ಇವತ್ತಿನ ಅವಧಿಯಲ್ಲಿ ಸಮೂಹ ಸಂಪನ್ಮೂಲಗಳು ಅಂದರೆ ಏನು, ಅದೇ ರೀತಿಯಾಗಿ ಮೊಬೈಲ್ ಬಳಕೆಯಿಂದ ಆಗ್ತಕ್ಕಂತಹ ಪರಿಣಾಮಗಳು ಮತ್ತು ದುಷ್ಪರಿಣಾಮಗಳ ಬಗ್ಗೆ ಏನಪ್ಪ ಅಂತಂದ್ರೆ ಸವಿವರವಾಗಿ ಈ ಅವಧಿಯೊಳಗಡೆ ತಿಳ್ಕೊಳ್ಳೋಣ. ಸಮೂಹ ಸಂಪನ್ಮೂಲಗಳಂದ್ರೆ ಸಮಾಜದ ಎಲ್ಲ ಸದಸ್ಯರ ಹಂಚಿಕೊಂಡು ಬಳಸುವಂತಹ ಸಂಪನ್ಮೂಲಗಳು. ಅಂದರೆ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ್ಕೊಂಡು ಬಳಸ್ತಕ್ಕಂಥ ಸಂಪನ್ಮೂಲಗಳಿಗೆ ನಾವು ಸಮೂಹ ಸಂಪನ್ಮೂಲ ಅಂತೇಳಿ ಕರಿತೀವಿ. ಹಾಗಾದರೆ ಯಾವ್ಯಾವ ಆ ರೀತಿ ಎಲ್ಲ ಕೂಡ್ಕೊಂಡು ಬಳಸ್ತಕ್ಕಂಥ ಸಂಪನ್ಮೂಲಗಳು ಅನ್ನೋದಾದರೆ ಶಾಲೆಗಳು ನೋಡಿರಿ, ನಾವು ಬಳಸ್ತಕ್ಕಂಥ ಪ್ರತಿಯೊಂದು ಶಾಲೆಗಳು ಕೂಡ ಏನಪ್ಪ ಅಂತಂದ್ರೆ ಸಮೂಹಕ್ಕೆ ಸಂಬಂಧಪಟ್ಟಂಗೆ, ಇದೇ ವ್ಯಕ್ತಿಗೆ ಸಂಬಂಧಪಟ್ಟಿಲ್ಲ ಅಂತಲ್ಲ ಪಟ್ಟತ್ತಲ್ಲ, ಯಾವುದೇ ಸಮುದಾಯದ ಜನರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆಸ್ಪತ್ರೆಗಳಾಗಿರ್ಬೋದು ನೋಡ್ರಿ, ಅದೇ ರೀತಿ ಆಸ್ಪತ್ರೆಗಳನ್ನು ಕೂಡ ಯಾರು ಬೇಕಾದವರಲ್ಲಿ ನಮ್ಮ ಜನಸಮೂಹ ಬಳಸ್ಕೋಬಹುದು, ಉದ್ಯಾನವನಗಳನ್ನು ಬಳಸ್ಕೊಳ್ಬೋದು, ರಸ್ತೆಗಳನ್ನು ಬಳಸ್ಕೊಳ್ಬಹುದು, ಬಸ್ ನಿಲ್ದಾಣಗಳನ್ನು ಸಹಿತ ನಾವು ಯಾವುದೇ ಸಮುದಾಯದವರ ಬಳಸ್ಕೊಳ್ತಕ್ಕಂಥದ್ದು, ಗ್ರಂಥಾಲಯಗಳನ್ನು ನಾವು ಬಳಕೆ ಮಾಡ್ಕೊಳ್ತಕ್ಕಂಥದ್ದು. ಅಂದರೆ ಇದು ಎಲ್ಲ ಸಮುದಾಯದವರಿಗೆ, ಅಂದರೆ ಎಲ್ಲ ಜನರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹೀಗಾಗಿ ಅದನ್ನು ನಾವು ಸಮೂಹ ಸಂಪನ್ಮೂಲ ಅಂತೇಳಿ ಏನು ಮಾಡ್ತೀವಿ ಅಂತಂದ್ರೆ ಕರೆಯುವಂತಹ ಕೆಲಸವನ್ನು ಮಾಡ್ತೀವಿ. ಇನ್ನು ಅಂಥ ಒಂದು ವಿಷಯದೊಳಗಡೆ ಬರ್ತಕ್ಕಂಥದ್ದು ಈ ಒಂದು ತಂತ್ರಜ್ಞಾನದ ಯುಗದಲ್ಲಿ ಇವತ್ತು ತಂತ್ರಜ್ಞಾನಗಳು ಅಗಾಧವಾಗಿ ಬೆಳೆದು ಬಿಟ್ಟಾವ. ಅದರೊಳಗೆ ಮೊಬೈಲ್ ಫೋನ್ ಕೂಡ ಒಂದು ಏನಪ್ಪ ಅಂತಂದ್ರೆ ಸಮೂಹ ಸಂಪನ್ಮೂಲ ಅಂತೇಳಿ ನಾವು ಕರಿತೀವಿ. ಯಾಕೆ ಅಂತಂದ್ರೆ ಇದರಿಂದ ಉಪಯೋಗಗಳು ಕೂಡ ಅದಾವ, ಅದರಿಂದ ಪರಿಣಾಮಗಳು ಕೂಡ ನಮಗೆ ಸಾಕಷ್ಟು ಅದಾವ. ಹೀಗಾಗಿ ಇದೊಂದು ಸಮೂಹ ಸಂಪನ್ಮೂಲ ಅಂತೇಳಿ ಕರಿತೀವಿ. ಇದನ್ನು ಬಳಕೆ ಮಾಡಿಕೊಳ್ಳಿಕ್ಕೆ ಸರ್ಕಾರ ಹಲವಾರು ಇವತ್ತು ರೀತಿಯೊಳಗಡೆ ನಮಗೆ ಏನಪ್ಪ ಅಂತಂದ್ರೆ ಅವಕಾಶಗಳನ್ನು ಕಲ್ಪಿಸಿಕೊಟ್ಟದ. ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಡುವಂಥ ಕೆಲಸ ಮಾಡ್ತತಿ. ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ಕೊಡಲಿಕ್ಕೆ ನಮಗೆ ಇವತ್ತು ತಿಳ್ಕೊಳ್ಳಿಕ್ಕೆ ಮೊಬೈಲ್ ಫೋನ್ ಬೇಕು. ಇವತ್ತು ಯಾವುದೇ ಜಗತ್ತಿನಾದ್ಯಂತ ನಡೀತಕ್ಕಂಥ ಉದ್ಯೋಗದ ನೇಮಕಾತಿಗಳಿಗೆ ಸಂಬಂಧಪಟ್ಟಂಗೆ ನಾವಿರುವಂತಹ ಸ್ಥಳದಲ್ಲೇ ಮೊಬೈಲ್ ಮುಖಾಂತರವಾಗಿ ನಾವೇನು ಮಾಡ್ಬೋದು ಅಂತಂದ್ರೆ ಮಾಹಿತಿಗಳನ್ನು ಸುಲಭದ ರೀತಿಯೊಳಗೆ ತಿಳಿದುಕೊಳ್ಳಬಹುದು. ಅಷ್ಟೇ ಯಾಕೆ, ಗ್ರಾಮೀಣ ಪ್ರದೇಶದ ಜನನೂ ಸಹಿತ ಇವತ್ತು ಏನು ಮಾಡಾಕತ್ತಾರ ಅಂತಂದ್ರೆ ಮೊಬೈಲ್ ಫೋನ್ಗಳ ಮುಖಾಂತರವಾಗಿ ಕೃಷಿಗೆ ಸಂಬಂಧಿಸಿದಂತೆ ನೋಡ್ರಿ, ರೈತರು ಸಹಿತ ಇವತ್ತು ಏನಪ್ಪ ಅಂತಂದ್ರೆ ತಮ್ಮ ಬೆಳೆಗಳಿಗೆ ಸಂಬಂಧಪಟ್ಟಂಗೆ ಮಾಹಿತಿಗಳನ್ನು, ಅಲ್ಲಿರ್ತಕ್ಕಂಥ ಹವಾಮಾನದ ಮಾಹಿತಿಗಳನ್ನು, ಸರ್ಕಾರದ ಯೋಜನೆಗಳ ಬಗ್ಗೆ ತಿಳ್ಕೊಳ್ಳುವಂಥ ಕೆಲಸವನ್ನು ಮಾಡಾಕತ್ತಾರು. ಜೊತೆಗೆ ಏನಾಗಕತ್ತೈತಿ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಕ್ಲಾಸ್ಗಳು, ಕೋವಿಡ್ ಬಂದ ನಂತರದಲ್ಲಿ ಆನ್ಲೈನ್ ಕ್ಲಾಸ್ಗಳ ತರಗತಿಗಳು ಪ್ರಾರಂಭ ಆದವು. ಶಿಕ್ಷಣದ ಆ್ಯಪ್ಗಳು ಇವತ್ತು ಶಿಕ್ಷಕರಿಗೆ ಏನಪ್ಪ ಅಂತಂದ್ರೆ ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಆಗಿರಲಿ, ಇನ್ನಿತರ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಆ್ಯಪ್ಗಳ ಮುಖಾಂತರವಾಗಿ ಮಾಹಿತಿಗಳನ್ನು ನೋಡ್ತೀವಿ. ಉದಾಹರಣೆಗೆ ನಾವು ಇಲ್ಲಿ ನಿಮ್ಮ ತರಗತಿಗೆ ಸಂಬಂಧಪಟ್ಟಂಗೆ ನಿಮ್ಮ ಹಾಜರಾತಿಗಳನ್ನು ಸಹಿತ ನಾವು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ಗಳ ಆ್ಯಪ್ಗಳ ಮುಖಾಂತರ ಹಾಕುವಂಥ ಕೆಲಸ ಮಾಡ್ತೀವಿ. ಡಿಜಿಟಲ್ ಗ್ರಂಥಾಲಯಗಳು ಬಂದವು. ಕೆಲವೊಂದು ಪುಸ್ತಕಗಳು ಏನಾಗ್ಯಾವ ಅಂತಂದ್ರೆ ನಾವು ಎಲ್ಲಿ ತೆಗೆದುಕೊಳ್ಬೋದು ಅಂತಂದ್ರೆ ಇಲ್ಲಿ ಮೊಬೈಲ್ ಮುಖಾಂತರವನ್ನು ತೆಗೆದುಕೊಳ್ಬೋದು. ಉದಾಹರಣೆಗೆ ನಮ್ಮ ಶಾಲೆಗೆ ಸಂಬಂಧಪಟ್ಟಂಗೆ ಅದು ಯಾವುದೇ ತರಗತಿ ಇರಲಿ, ಮೊಬೈಲ್ ಮೂಲಕನ ನಾವು ಏನು ಮಾಡ್ಬೋದು ಅಂತಂದ್ರೆ ಪಠ್ಯ ಪುಸ್ತಕಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು. ನೋಡಿರಿ, ಈ ರೀತಿ ಸಮೂಹ ಸಂಪನ್ಮೂಲಗಳಾಗಿಗಳಲ್ಲಿ ಒಂದಾಗಿರ್ತಕ್ಕಂತಹ ಮೊಬೈಲ್ ಫೋನ ನಮಗೊಂದು ಸೇತುವೆಯಾಗಿ ಏನು ಮಾಡಾಕತ್ತೈತಿ ಅಂತಂದ್ರೆ ಕೆಲಸ ಮಾಡಾಕತ್ತದ. ಹೀಗಾಗಿ ಅದರ ಒಂದು ಬಳಕೆ ನಮ್ಮ ಸಮಾಜದೊಳಗಡೆ ಅಭಿವೃದ್ಧಿ ಆಗಲಿಕ್ಕೆ ಕಾರಣ ಆಗೈತಿ. ಹಾಗಾದರೆ ಇಲ್ಲಿರ್ತಕ್ಕಂತಹ ಮೊಬೈಲ್ ಫೋನ ಯಾವ ರೀತಿ ಹಿತಕರವಾಗಿರ್ತಕ್ಕಂತಹ ಪರಿಣಾಮಗಳನ್ನು ಒಳಗೊಂಡದ ನೋಡ್ರಿ. ಸುಲಭವಾಗಿ ನಾವು ಏನಪ್ಪ ಅಂತಂದ್ರೆ ಕುಟುಂಬದ ಸದಸ್ಯರೊಂದಿಗೆ ಮಾತನಾಡ್ಬೋದು ಇವತ್ತು. ನೋಡ್ರಿ, ದೂರ ಎಲ್ಲೋ ಸಾವಿರಾರು ಕಿಲೋಮೀಟ್ರ್ ದೂರ ಇರ್ತಾರೆ, ಅಲ್ಲಿ ನಾವು ಬಸ್ ಮುಖಾಂತರ ಹೋಗಿ ಚಲನೆ ಮಾಡಿ ಅವ್ರನ್ನ ಭೇಟಿ ಆಗಕ್ಕೆ ಸಾಧ್ಯ ಆಗುವುದಿಲ್ಲ. ಇಲ್ಲೇ ಮೊಬೈಲ್ದಾಗ ಕೂತ್ಕೊಂಡು ನಾವು ಏನು ಮಾಡ್ಬೋದು, ಮಾತನಾಡಬಹುದು. ಯಾವಾಗಲೂ ಕೂಡ ನಾವು ಸ್ನೇಹಿತರೊಂದಿಗೆ ಇವತ್ತು ಸಂಪರ್ಕದಲ್ಲಿ ಇರಲಿಕ್ಕೆ ಕಾರಣ ಮೊಬೈಲ್ ಫೋನ್ಗಳಂತೇಳಿ ನೋಡ್ತೀವಿ. ಅಷ್ಟೇ ಅಲ್ಲ, ಮಾಹಿತಿಗಳು ತಲುಪ್ತಾವೆ. ಇಂಟರ್ನೆಟ್ನ ಮುಖಾಂತರವಾಗಿ ಜ್ಞಾನಗಳು, ನಮ್ಮಲ್ಲಿರ್ತಕ್ಕಂಥ ವಿಷಯಗಳನ್ನು ನಾವೇನು ಮಾಡ್ಬೋದು, ಬೇರೆದವರಿಗೆ ತಿಳಿಸಬಹುದು, ಸುದ್ದಿಗಳನ್ನು ತಿಳಿಸಬಹುದು. ನೋಡಿರಿ, ಯಾರೋ ಎಲ್ಲೋ ಒಂದು ಸಾಧನೆ ಮಾಡ್ಯಾರತ್ತಂದ್ರೆ ನಮಗೆ ಗೊತ್ತಾಕೈತಿ. ಯಾರೋ ಒಂದು ಕ್ರಿಯೇಟ್ ಅಲ್ಲಿ ಏನಪ್ಪ ಅಂತಂದ್ರೆ ಕ್ರೀಡೆ ಒಳಗಡೆ ಸಾಧನೆ ಮಾಡ್ಯಾರತ್ತಂದ್ರೆ ಆ ಮಾಹಿತಿಗಳನ್ನ ತಿಳ್ಕೊಬೋದು. ಅಧ್ಯಯನಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಒಂದನೇ ತರಗತಿ ಹಿಡ್ಕೊಂಡು K S I S ತರಗ ತರಗತಿಯವರೆಗೆ ಏನಪ್ಪ ಅಂತಂದ್ರೆ ತಕ್ಷಣದಾಗ ನಮಗೆ ಮಾಹಿತಿ ಸಿಗ್ತಕ್ಕಂಥ ಕೆಲಸಗಳಾಗಿರ್ತಕ್ಕಂಥದ್ದು. ರಾಜ್ಯ, ರಾಷ್ಟ್ರ, ಹೀಗೆ ಹಲವಾರು ವಿಷಯಗಳಿಗೆ ಸಂಬಂಧಿಸಿದಂತೆ ಏನಪ್ಪ ಅಂತಂದ್ರೆ ನಮಗೆ ಮಾಹಿತಿಗಳ ಲಭ್ಯ ಆಗಲಿಕ್ಕೆ ಪ್ರಮುಖವಾಗಿ ಕಾರಣ ಐತಿ. ಇನ್ನು ಅದೇ ರೀತಿಯಾಗಿ ಶಿಕ್ಷಣಕ್ಕೆ ಸಹಾಯ ಆಗ್ತದೆ. ಆನ್ಲೈನ್ ಕ್ಲಾಸ್ಗಳಾಗಿರಲಿ, ನೋಟ್ಸ್ಗಳಾಗಿರಲಿ, ವಿಡಿಯೋ ಪಾಠಗಳನ್ನು ನಾವು ತಿಳ್ಕೊಳ್ಳೋಕೆ ಏನಾಗೈತಿ ಅಂದ್ರೆ ಮೊಬೈಲ್ ಸಹಕಾರಿಯಾಗ್ಯದ. ಜೊತೆಗೆ ಇವತ್ತು ನಾವು ಯಾವುದೇ ಸ್ಥಳದಲ್ಲಿ ಕೂತ್ಕೊಂಡು ಆನ್ಲೈನ್ ಪೇಮೆಂಟ್ ಮಾಡ್ಬೋದು. ನೋಡಿರಿ, ಫೋನ್ಪೇ, ಇನ್ನಿತರ ಆಗಿರ್ತಕ್ಕಂತಹ ಗೂಗಲ್ ಪೇಗಳು, ಹೀಗೆ ಇನ್ನಿತರವಾಗಿರ್ತಕ್ಕಂತಹ ಉಪಯೋಗವನ್ನು ನಾವು ಮೊಬೈಲ್ ಮುಖಾಂತರವಾಗಿ ಪಡಿಸ್ಕೊಳ್ತೀವಿ. ಅಷ್ಟೇ ಅಲ್ಲ, ಮನರಂಜನೆಗಳು ಸಹಿತ ಇವತ್ತು ಏನಾಗ್ಯಾವ ಅಂತಂದ್ರೆ ನಮಗೆ ಮೊಬೈಲ್ದಾಗ ಸಿಗ್ತಾವೆ. ಸಂಗೀತ ಆಗಿರಲಿ, ಸಿನಿಮಾ ಆಗಿರಲಿ, ಆಟಗಳಾಗಿರಲಿ, ಸಾಮಾಜಿಕ ಜಾಲತಾಣಗಳ ಮುಖಾಂತರ ನಾವೇನು ಮಾಡ್ತೀವಿ, ಮೊಬೈಲ್ ಮುಖಾಂತರವಾಗಿ ತಿಳಿದುಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಇನ್ನು ಅಹಿತಕರಣ ಪರಿಣಾಮಗಳು ಅಂತೇಳಿ ಬರ್ತಾವೆ. ಮೊಬೈಲ್ ಬಳಕೆ ಮಾಡುವುದರಿಂದ ಏನೇನು ರೀತಿಯಾಗಿರ್ತಕ್ಕಂತಹ ಅಹಿತಕರವಾಗಿರ್ತಕ್ಕಂಥ ಗ ಪರಿಣಾಮಗಳನ್ನು ಎದುರಿಸ್ತೀವಿ. ನಮಗೆ ಆರೋಗ್ಯದ ಸಮಸ್ಯೆಗಳು ಬರ್ತಾವೆ. ಕಣ್ಣಿನ ಸಮಸ್ಯೆ ಬರುವಂಥದ್ದು, ಕಂಟಿನ್ಯೂಯಸ್ ಆಗಿ ಏನಪ್ಪ ಅಂತಂದ್ರೆ ನೋಡುವುದರಿಂದ, ಹೆಚ್ಚಿನ ಪ್ರಮಾಣದಲ್ಲಿ ಮೊಬೈಲ್ ಬಳಕೆ ಮಾಡುವುದರಿಂದ ತಲೆನೋವು ಬರುವಂಥ ಸಾಧ್ಯತೆ ಐತಿ. ಕಣ್ಣಿನ ರೆಪ್ಪೆಯ ಮೇಲೆ ಅಥವಾ ನರದ ಮೇಲೆ ನರದ ಮೇಲೆ ಏನಪ್ಪ ಅಂತಂದ್ರೆ ಒತ್ತಡ ಉಂಟಾಗಿ ದೃಷ್ಟಿದೋಷಗಳ ಹಾನಿ ಆಗ್ತಕ್ಕಂಥ ಸಾಧ್ಯತೆಗಳಿದಾವೆ. ನಿದ್ರೆಯ ಸಮಸ್ಯೆ ನೋಡಿರಿ, ಕುತ್ತಿಗೆ ಸಮಸ್ಯೆಗಳು ಬರ್ಬೋದು, ಬೆನ್ನು ನೋವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು ಇಲ್ಲಿ ಬರುವಂಥವುಗಳು, ಹೀಗೆ ನಾನಾ ರೀತಿಯಾಗಿರ್ತಕ್ಕಂಥವುಗಳನ್ನು ನಾವೇನು ಮಾಡ್ತೀವಿ ಅಂತಂದ್ರೆ ಗಮನಿಸ್ತೀವಿ. ಅಷ್ಟೇ ಅಲ್ಲದೆ ಹೆಚ್ಚಿನ ಸಮಯ ಮೊಬೈಲ್ ಫೋನಲ್ಲೇ ಕಳೆಯೋದ್ರಿಂದ ಅಧ್ಯಯನದ ಒಂದು ಕುಂಠಿತ ಆಗತಕ್ಕಂಥದ್ದು ಕೂಡ ಐತಿ. ಕೆಲಸದ ಮೇಲೆ ಒಮ್ಮೊಮ್ಮೆ ಒತ್ತಡಗಳು ಕೂಡ ಬೀಳುವಂಥ ಸಾಧ್ಯತೆಗಳಿದಾವೆ. ಮಾನಸಿಕವಾಗಿ ನಾವು ಒಂದಿಷ್ಟು ಏನಪ್ಪ ಅಂತಂದ್ರೆ ಇಲ್ಲಿ ನಮಗೆ ಗೊಂದಲಕ್ಕೊಳಗಾಗಿ ಬೇರೆದವರೊಂದಿಗೆ ಹೋಲಿಕೆ ಮಾಡ್ಕೋತಕ್ಕಂಥದ್ದಾಗಿರ್ಬೋದು, ಟ್ರೋಲ್ಗಳ ಮುಖಾಂತರವಾಗಿ ನಮ್ಮ ಮಾನಸಿಕ ಒತ್ತಡಕ್ಕೆ ಏನಪ್ಪ ಅಂತಂದ್ರೆ ಭಂಗ ಉಂಟಾಗಲಿಕ್ಕೆ ಕಾರಣ ಆಗ್ತಕ್ಕಂಥದ್ದನ್ನು ಗಮನಿಸಬಹುದು. ಇನ್ನು ಅಷ್ಟೇ ಅಲ್ಲ, ಇಲ್ಲಿ ನಾವು ನೋಡಿದಾಗ ಮೊಬೈಲ್ ಫೋನ್ಗಳಿಂದ ಹಲವಾರು ರೀತಿಯಾಗಿರ್ತಕ್ಕಂತಹ ಅಡ್ಡಿನೂ ಕೂಡ ಆಗ್ತೈತಿ. ಯಾಕಂದ್ರೆ ಹೆಚ್ಚಿನ ಸಮಯ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸವನ್ನು ಕಡೆಗೆ ಗಮನ ಹರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಸಾಮಾಜಿಕವಾಗಿ ಅಂತರವನ್ನು ಕಾಯ್ಕೊಳ್ತಕ್ಕಂಥದ್ದು, ಉದಾಹರಣೆಗೆ ಆಟದಿಂದ ದೂರ ಇರ್ತಕ್ಕಂಥದ್ದು, ಅಭ್ಯಾಸದಿಂದ ದೂರ ಇರ್ತಕ್ಕಂಥದ್ದು, ಸ್ನೇಹಿತರೊಂದಿಗೆ ಇಂದ ಜೊತೆಗೆ ಆಟ ಆಡ್ತಕ್ಕಂಥದ್ದುಗಳಿಂದ ಸಂವಾದ ಮಾಡ್ತಕ್ಕಂಥದ್ರಿಂದ ದೂರ ಇರ್ತಕ್ಕಂಥದ್ದು, ಹೀಗೆ ನಾನಾ ರೀತಿಯಾಗಿ ದೂರ ಇರ್ತಕ್ಕಂಥದ್ದನ್ನು ಗಮನಿಸ್ತೀವಿ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮೊಬೈಲ್ ಬಳಕೆ ಮಾಡುವುದರಿಂದ ಮೆದುಳಿನ ಮೇಲೆ, ಆರೋಗ್ಯದ ಮೇಲೆ ಏನಾಗ್ತೈತಿ ಅಂತಂದ್ರೆ ಹಾನಿ ಉಂಟಾಗ್ತೈತಿ. ಕೆಲವೊಂದು ಸಂದರ್ಭದಾಗ ಅಪಘಾತಗಳು ಕೂಡ ಆಗ್ತಕ್ಕಂಥವುಗಳು ಕೂಡ ನಾವೇನು ಮಾಡ್ಬೋದು ಇಲ್ಲಿ ಗಮನಿಸಬಹುದು. ಜೊತೆಗೆ ನಿರಂತರವಾಗಿ ಮಾನಸಿಕ ಒತ್ತಡಕ್ಕೆ ನಾವಿಲ್ಲಿ ಏನಾಕ್ಕೀವಿ ಅಂತಂದ್ರೆ ಒಳಗಾಗ್ತೀವಿ. ಸಮಯವನ್ನು ಕೂಡ ನಾವೇನು ಮಾಡ್ಬೋದು ಅಂತಂದ್ರೆ ವ್ಯರ್ಥ ಮಾಡ್ಕೋಬಹುದು ಅಂಥೇಳಿ ನಾವೇನು ಮಾಡ್ತೀವಿ ಅಂತಂದ್ರೆ ನೋಡ್ತಕ್ಕಂಥದ್ದು.